ಸಕೇಳದಿ ಭಯದಿ ಭಟರು ಅಪ್ಪರಿಸುತ್ತಿರಲ ವೀಣೆಯಲ್ಲಿ ಬಂದರುಗಿದರು ಕೌರವಗಿ ಅರುಗಿದರು ಕೌರವಗಿ ಬೇಗಿನ ಚರರು ಸೈಂಧವನ ಶಿರವ ಕೊಂಬನು ನಾಳೆ ಸೈಂಧವನ ಶಿರವ ಕೊಂಬನು ನಾಳೆ ಫಲ್ಗುಣ ಉರಿಯ ಪೊಗುವನು ಕೊಳ್ಳ ಬಿದ್ದಡಿಗೆ ಚರರು ಬಂದರುಗಿದರು.
ನಿಲ್ಲು, ನೀನು ಅವನಿಗೆ ಏನು ಕೊಟ್ಟದ್ದು?
ಖರ್ಚಿಗೆ
ಅವ ಬಂದ ಕಾರ್ಯ ಮುಗಿದಿದ.
ಕಾರ್ಯ ಮುಗಿಲಿಲ್ಲ, ಬರುವಾಗ ನನಗೆ ಕೈ ಮುಗಿದು ನನ್ನ ದಿಕ್ಕಿ ಕೊಟ್ಟದ್ದು.
ಯಾರ್ಯಾರನ್ನು ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಡಬೇಕು ಅಂತ ನನಗೀಗ ಅರ್ಥ ಆಯ್ತು. ಇಲ್ಲದಿದ್ರೆ ಉಂಟು ಅಂತ ಒಟ್ಟಾರೆ ಕೊಡುವುದೇ.
ಹಾಗಲ್ಲ ಬಾವ, ಈಗ ಇಂಥವರಿಗೆ ನಾವು ಕೊಟ್ಟರೆ ಅವರು ನಿಶ್ಚಯಿಸಿ ಇರ್ತಾರೆ.
ಮತ್ತೆಂತದು? ಹಾ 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 ಹಾ
ನಮ್ಮ ಮೇಲೆ ಯಾವ ರೀತಿಯ ಹೋಕತನವು ಇವರಲ್ಲಿ ಇರುವುದಿಲ್ಲ.
ಇರುವುದಿಲ್ಲ. ಹೌದು, ಅವನ ಕೆಲಸ ಆಗಬೇಕಲ್ಲ ಇಡುವ.
ಕೆಲಸ ಆಗ್ತದೆ, ಕೆಲಸ ಮಾಡ್ತಾ ಇರ್ತಾನೆ.
ನೀನು ನನ್ನಲ್ಲಿ ಉಂಟು ಅಂತ ಕೊಡುವುದೇ?
ಈಗ ನಿನ್ನ ತಂದು ಕೊಟ್ಟದ್ದು ನಾನು.
ನಿನ್ನದೇ?
ಹೌದು, ನನ್ನದೇ.
ಅದಾದ್ರೆ ಪೂರ್ತಿ ಖಾಲಿ ಆಗುದು ನಮಗೆ.
ತೆಗೆದದ್ದು ನಿನ್ನ ಭಂಡಾರದಿಂದ ಅಲ್ಲ, ತೆಗೆದದ್ದು ನಿನ್ನ ಭಂಡಾರದಿಂದ.
ಇರ್ಲಿ.
ಸರ್ ನಮಸ್ಕಾರ.
ಬೇಹಿನ ಚರ ಅಂದ್ರೆ ಬೇವನ್ನರಸಿ ಬರುವವ.
ಹೌದೌದೌದು. ಹಾ,
ಏನು ರಾತ್ರಿ ಹೊತ್ತು ನಮ್ಮ ಬಿಡದಿಯನ್ನು ಪ್ರವೇಶ ಮಾಡಿದ್ದು ಎಂತದು?
ಮಾಡ್ಲಿಕ್ಕೆ ಕಾರಣ ಉಂಟು. ಯಾವಾಗಲೂ ನೀವು ತಲೆ ಬಿಸಿ ಮಾಡಿ ಕೊಡ್ತಾ ಇದ್ದೀರ.
ನೀನು ತಲೆ ತೋರಿಸುವುದು ಅಂದ ಬಿಟ್ಟಂತಾದ್ರೆ ನನಗೆ ಮೊದಲೇ ಕೆಲವರನ್ನು ನೋಡಿದ್ರೆ ಆಗುದಿಲ್ಲ.
ಯಾರ ಭಾವ? ಯಾರ ಭಾವ?
ಏ ಭಾವ ಯಾರದ್ದು?
ನಿಮ್ಮದು
ಮತ್ತೆ ನೀನು ಭಾವ ಅಂತ ಹೇಳಿದಂಥದ್ದು?
ಅದು
ನಿನಗೆ ಖರ್ಚಿಗೆ ಕೊಟ್ಟದ್ದು ಭಾವ ಅಂತ ಕರೀಲಿಕ್ಕಲ್ಲ.
ಅಲ್ಲ, ಅದು ಹೆದರಿಕೆ ಆಗುವಾಗ ಯಾರು ಯಾರ ಭಾವ ಅಂತ ಗೊತ್ತಾಗ್ಲಿಲ್ಲ.
ನನ್ನಮ್ಮ ಘೃತಭಾಂಡದಲ್ಲಿ ಇಟ್ಟದ್ದು ನಮ್ಮನ್ನು ಮಾತ್ರ.
ನನ್ನನ್ನು ಇಡ್ಲಿಲ್ಲ.
ಮತ್ತೆ
ಅದು ನಿಮ್ಮ ಭಾವ, ನಿಮ್ಮ ಭಾವ.
ನಿನ್ನನ್ನು ಇಡ್ಲಿಕ್ಕೆ ನಿನ್ನ ಅಮ್ಮ ಯಾರು ಅಂತ ಯಾರಿಗೆ ಗೊತ್ತು?
ನನ್ನಮ್ಮ ಯಾರಂತ ನನಗೆ
ನಿನ್ನ ಅಪ್ಪ ಯಾರು ಅಂತ ಯಾರಿಗೆ ಗೊತ್ತು?
ದೊಡ್ಡ ದೊಡ್ಡವರು ಕರೀತಾರಂತೆ, ಎಲ್ಲ ಕರೆಯುವುದಲ್ಲ.
ಗೊತ್ತು
ಏನು
ಅಲ್ಲ ಅಲ್ಲ.
ಯಜಮಾನರೇ, ಹಾ ಬುದ್ಧಿ, ಹಾ ಹಾಗೆಲ್ಲ ಕರಿಬೇಕು.
ಯಜಮಾನ್ರೆ, ಬುದ್ಧಿ ರಾಯರೇ, ಯಾಕೆಂದ್ರೆ ನೀವು ಯಾವಾಗಲೂ ತಲೆ ತುರಿಸಿಕೊಳ್ತಾ ಇದ್ದೀರಿ.
ಹಾ ಹಾ ತಲೆ ತೋರಿಸುವುದು ಯಾರ?
ನೀವು ಶನಿಗ್ರಹಾಚಾರ ಅಲ್ಲ, ನೀವು ಬೆಳಗ್ಗೆ ಹೇಳು
ಏನು ನನಗೆ ಶನಿಗ್ರಹಚಾರವ? ಮತ್ತೆ
ತಲೆ ಬಿಸಿ ಆದಾಗ
ತಲೆ ಬಿಸಿ ಆದಾಗ ನಿಮಗೆ ಮಾನಸಿಕ ಒಂದು ಇದು
ಹಾ ಮಾನಸಿಕ, ಮಾನಸಿಕ ನಿನ್ನ ಅಪ್ಪನಿಗೆ ಮಾನಸಿಕ.
ಆಗ ಒಂದು ಮನಸ್ಸಿಗೆ ಒಂದು ಇದು ನೋವಾದಾಗ ಮನಸ್ಸಿಗೆ ನೋವು.
ಮನಸ್ಸಿಗೆ ನೋವಾದಾಗ ಮಾನಸಿಕ
ಹಸ್ತಿನೆಯ
ಸರಿ ಹೇಳಿ ಬಾಬಾ,
ಭಾವ ಯಾರದ್ದ?
ನಿಮ್ಮದು
ನಿನಗೆ ನಾಲಿಗೆ ಕತ್ತರಿಸ್ತೇನೆ ನಿನ್ನದು.
ಹಸ್ತಿನೆಯ ಅನಭಿಷಿಕ್ತ ಸಮ್ರಾಟ ಪುಣ್ಯಾತ್ಮ, ಮಾನಸಿಕ ರೋಗಿ ಅಂತ ಹೇಳ್ತೀಯಲ್ಲ.
ಹೌದೌದೌದೌದು. ರೋಗಿ ಅಲ್ಲ, ಹೀಗೆ ಆದ್ರೆ ಅದೇ ಆಗುದು, ಮತ್ತೆಂತದ್ದು
ಹ
ಹಾಗೆ ಹಾಗೆ ಆದ್ರೆ
ಹಾಗೆ ಆದ್ರೆ ಆದ್ರೆ ಅದಕ್ಕೆ ನಾವು ಮೊದಲೇ ದಾರಿ ಹುಡುಕ್ಬೇಕಲ್ಲ.
ಹೌದಾ?
ನೀವು ಹೇಳುದೇನು ಬೆಳಗ್ಗೆ ಎದ್ದು ಪಾಂಡವರ ಕೋಳಿ ಪಡೆ ಅಂತ ಎಲ್ಲ ಹೇಳ್ತೀರಲ್ಲ,
ಏನ್ ಹೇಳಿದ್ದೆ?
ಕೋಳಿ ಪಡೆ ಅಲ್ವೋ?
ಮತ್ತೆಂತ
ಏನ ಮಾಡುವುದಿನ್ನು ಪಾಂಡವರ ಕೋಳಿ ಪಡೆ. ಸೋಲಿ ಪೋಂಡೆ ಅಲ್ವ, ಸೋಲಿ ಪಡೆ.
ಸೋಲಿಪಡೆ, ಅದು ಸೋಲಿಪಡೆ.
ಹಾ
ಅದಕ್ಕೆ ಅವರು ಪಾಂಡವರನ್ನು ಸೋಲಿಸಿದ ಇಷ್ಟು ದಿವಸ ಯುದ್ಧ ಆಯ್ತು, ಯುದ್ಧ ಆಯ್ತಲ್ಲ.
ಹಾ ಹಾ
ಯುದ್ಧದಲ್ಲಿ ಅವರ ಪಕ್ಷದಲ್ಲಿ ಸತ್ರು, ನಮ್ಮ ಪಕ್ಷದಲ್ಲಿ ಸತ್ರು.
ಹಾ
ಈಗ ನಾವಿಲ್ಲಿ ಆಲೋಚನೆ ಮಾಡ್ತಾ ಇದ್ದೇವೆ, ಇಲ್ಲಿ ನಾಳೆ ಹೋಗುವುದು ಹೇಗೆ, ಬರುವುದು ಹೇಗೆ ಅಂತ ನಾವು ಯೋಚನೆ ಮಾಡ್ತಾ ಇಲ್ವಾ?
ಹಾ ಹಾ ಎಲ್ಲಿಗೆ ಬರುವುದು ಹೇಗೆ, ಹೋಗುದು ಹೇಗೆ?
ಯುದ್ಧಕ್ಕೆ ಹೋಗಿ ಬರುವುದು ಹೇಗೆ, ಅಲ್ಲಿ ಸತ್ತರೆ ಮತ್ತೆಂತ ಉಂಟು?
ಹಾ ಹಾ ನೀನು ಅದರ ಬಗ್ಗೆ ಹೇಳುದಲ್ವಾ?
ಹೌದು, ಮತ್ತೆಂತ ನಾವು ಅದು ಹಾಗೆ ನಮ್ಮ ಹಾಗೆ ಅವರ ಆಲೋಚನೆ ಮಾಡ್ತಾರೆ ಇಲ್ವಾ?
ಹಾ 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 ಮಾಡ್ತಾರೆ, ಅದು ಸರ್ವೇ ಸಾಮಾನ್ಯ ಅಲ್ವೇನೋ?
ಹೌದೌದೌದು.
ಪ್ರತಿಪಕ್ಷದಲ್ಲಿಯೂ ಕೂಡ ಎದುರಾಳಿಗಳನ್ನು ಗೆಲ್ಲುವುದು ಹೇಗೆ ಎನ್ನುವುದರ ಬಗ್ಗೆ ತಾರ್ಕಿಕವಾದಂತಹ ಚಿಂತನೆಯನ್ನು ಮಾಡಿದ್ರು ಅಂತಾದ್ರೆ ಅದು ತಪ್ಪಾಗುವುದಕ್ಕೆ ಸಾಧ್ಯ ಇಲ್ಲ.
ಹಾ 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 ತಪ್ಪಲ್ಲ. ಆದ್ರೆ ಶತ್ರುಗಳು ಏನು ಆಲೋಚನೆ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಳಬೇಡ, ಬೇಡವೇ?
ಹಾ ಅದು ತಿಳ್ಕೊಳ್ಳ.
ನಾವೀಗ ಅದನ್ನೇ ಮಾಡುದ, ಇಲ್ಲಿ ಕೂತು ಅದನ್ನೇ ಮಾಡ್ತಿದ್ದದ್ದು ಸಮಾಲೋಚನೆ.
ಅದೇ ಮಾಡ್ತಿದ್ದದ್ದು, ಸಮಾಲೋಚನೆ ಮಾಡಿತ್ತು. ಆಯ್ತು, ಸಮಾಲೋಚನೆ ಮಾಡಿತ್ತು.
ಅಭಿನಯ ಸರಿ ಬರಲಿ.
ಬೇಡ. ಹಾಗಾದ್ರೆ ಏನ್ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಬೇಕು ಅಂತ ಅಲ್ಲಿಗೆ ಹೋದೆ.
ಹಾ
ತಿಳ್ಕೊಳ್ಳಿ, ಅವರ ಪಾಂಡವರ ತಂಗಿದ್ದಲ್ಲಿಗೆ ಹೋಗಿ.
ಹಾ ತಂಗಿ ಇದ್ದಲ್ಲಿ, ತಂಗಿ ಇದ್ದಲ್ಲಿ
ಹೌದು, ಪಾಂಡವರ ತಂಗಿದ್ದಲ್ಲಿಗೆ,
ಪಾಂಡವರ ತಂಗಿ ಯಾರೋ?
ಪಾಂಡವರ ತಂಗಿ ಅಲ್ಲಿ ಅವರು ಕುಳಿತುಕೊಳ್ಳು ಬಿಡಿ.
ಪಾಂಡವರ ತಂಗಿ ಅಲ್ಲ, ಪಾಂಡವರು ತಂಗಿದ ಸ್ಥಳದಲ್ಲಿ.
ಆ ಅಲ್ಲಿಗೆ ಹೋದೆ.
ಹಾ ಬೇಡ, ಬಿಡದಿಗೆ,
ತಂಗುದಾನ, ತಂಗುದಾನ.
ಆ ತಂಗುದಾನಕ್ಕೆ ಹೋದೆ. ಆ ಬಡದಿಗೆ ಆಯ್ತು.
ಬಿಡದಿಗೆ,
ನಿನ್ನ ಬೆನ್ನಿಗೆ ಚಟಾಲ ಕೊಟ್ಟೇನೀಗ.
ಓ
ಬಿಡದಿ ಬಿಡದಿ.
ಬಿಡಾರಕ್ಕೆ, ತಂಬಿಗೆ.
ಆ ಬಿಡಾರಕ್ಕೆ ಹೋದೆ. ತಂಬಿಗೆ ಯಾಕೆ? ತಂಬಿಗೆ ಬೇಡ ಎಂತ ತಂಬಿಗೆ?
ಹಾ ಹಾ ಹಾ
ಬೇರೆ. ಅಲ್ಲಿ ಹೋಗುವಾಗ ಕೆಲವರ ಬಾಯಿ ಕೆಲವರ ಕಿವಿಯಲ್ಲಿ
ಅದೇನು ಜೇನುತುಪ್ಪ ಹರಿತಾ ಉಂಟಾ?
ಇಲ್ಲ, ಗುಸುಗುಸು
ಮತ್ತೆ ಸಂಭಾಷಣೆ.
ಸಂಭಾಷಣೆ, ಒಬ್ಬರಿಂದ ಒಬ್ಬರಿಗೆ ಸುದ್ದಿ ಹರಡ್ತಾ ಉಂಟು.
ಹಾ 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 ಏನಂತೆ?
ಏನಂತ ತಿಳ್ಕೊಂಡೆ, ಅವ ಅರ್ಜುನ ಇಲ್ವಾ ಅವರ ಪಕ್ಷದಲ್ಲಿ
ಹಾ ಹಾ ಅರ್ಜುನ ಇಲ್ವಾ ಅಂತಲ್ಲ, ಇದ್ದಾನೆ ಇದ್ದಾನೆ.
ಇದ್ದಾನೆ, ಅವ ಶಪಥ ಮಾಡಿದ್ದಾನಂತೆ, ಅವ ಶಪಥ ಮಾಡಿದ್ದಾನಂತೆ.
ಆವಾಗ ಎಲ್ರಿಗೂ ಕೊಡ್ತಾ ಇದ್ನಲ್ಲ.
ಎಂತ
ನಾನು ಯಥಾರ್ಥವಾಗಿ ಹೇಳ್ಬೇಕಾ, ನನಗೆ ಸೋಲು ಬಂದದ್ದೇ ಹೀಗೆ. ಇಂಥವರನ್ನು ಇಲ್ಲದಿದ್ರೆ ಅವ ಒಬ್ಬ ಹೇಳಲಿಕ್ಕೆ, ಇವ ಒಬ್ಬ ಅದನ್ನು ಸರಿ ಮಾಡ್ಲಿಕ್ಕೆ
ನಿಮಗೊಂದು ಅಲ್ಲ, ನಿಮಗೊಬ್ಬ ಜನ ಸಿಗ್ತಾರೆ,
ಜನ ಸಿಗ್ತಾರೆ ಅಂತ ಅದು ಭಾವನೆ ಸರಿ ಇಲ್ಲ.
ಮತ್ತೆ ಅವರು ಹೇಳಿದ್ದಾರೆ ಆವಾಗ ಕೊಡ್ಕೋ.
ಅವ ಹೇಳಿದ್ದೇನು ಶಪಥ ಅಂತ ಹೇಳಿದ್ರೆ ಸತ್ಯನಾರಾಯಣ ಪೂಜೆದ್ದ
ಅದಲ್ಲ, ಅದು ಪೂಜೆ.
ಶಪಥ.
ಆ
ನಾನು ಅದನ್ನೇ ಹೇಳಿದ್ದು.
ಹಾ ಭಾಷೆ
ಭಾಷೆ ಭಾಷೆ
ನೀನ್ ಭಾಷೆ ಹಾಕಿದ್ದಾನಂತೆ.
ಏನಂತೆ?
ಅವನ ಅರ್ಜುನನ ಮಗನನ್ನು ನಿಮ್ಮ ಭಾವ ಕೊಂದಿದ್ದಾರಲ್ಲ,
ಹಾ ನನ್ನ ಭಾವ ಕೊಂದದ್ದಲ್ಲ, ನನ್ನ ಭಾವ ದ್ವಾರದಲ್ಲಿ ನಿಂದದ್ದು.
ಅದು ಮೊದಲಿಗರ ಅವರೇ ಇದ್ದಂತೆ.
ಆ ಏನು
ಆದ್ರಿಂದ ಅರ್ಜುನ ಶಪಥ ಮಾಡಿದ್ದು, ನಾಳೆ ಸೂರ್ಯಾಸ್ತ ಆಗುವುದರ ಒಳಗೆ ನಾನು ಆ ಸೈಂಧವನನ್ನು ಕೊಲ್ತೇನೆ.
ಒಳಗೆ? ಹಾ
ಏನಾಯ್ತು?
ನನ್ನ ಗದೆ ಯಾರು ಬಿಸಾಡಿದ್ದು?
ಬಿಸಾಡಿದಲ್ಲ ಬಾವ, ನಾನು ಹಿಡ್ಕೊಳ್ಳ ಜಾರಿದ್ದು ಬಾವ.
ಯಾಕೆ
ಅವ ಏನು ಹೇಳಿದವ?
ಅದು ವಿಷಯ ದೊಡ್ಡದೆಂತದಲ್ಲ, ದೊಡ್ಡದಲ್ಲ.
ಅಲ್ವಾ? ದೊಡ್ಡದಿಲ್ವಾ?
ದೊಡ್ಡದೇ ದೊಡ್ಡದೇ.
ಎಂತದ್ದು ದೊಡ್ಡದು?
ಎಂತದು ದೊಡ್ಡ ಅವ?
ನೀನು ಸುಮ್ಮನೆ ಕೂತ್ಕೊ.
ಅದು ದೊಡ್ಡದಲ್ವೋ?
ಹೌದಾ?
ಅವ ಅರ್ಜುನ ಭಾಷೆ ಹಾಕಿದ್ದಾನಂತೆ.
ಅರ್ಜುನ ಭಾಷೆ ಹಾಕಿದ.
ಹೌದು.
ಯಾರಿಗೆ?
ಅಭಿಮನ್ಯುವಿನ ಕೊಲೆಗೆ ಕಾರಣನಾದ ಸೈಂಧವನನ್ನು ನಾಳೆ ಇರುಳು ಕಳೆಯುವುದರ ಒಳಗೆ, ಇರುಳು ಆಗುವುದರ ಒಳಗೆ ಕೊಲ್ತೇನಂತೆ.
ಒಳಗೆ